ನಮಸ್ಕಾರ ಎಲ್ಲರಿಗೂ. ನಾನು ನಿಮಗೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೇನೆ OLD MUMBAI ICECREAM ಪಾರ್ಲರ್ಗೆ. ಇದು ಶಾರ್ಜಾದ ಅಬುಶಾಗರದಲ್ಲಿದೆ. ಸರವಣ ಭವನದ ಪಕ್ಕದಲ್ಲಿ ಈ ಶಾಪ್ ಇದೆ. ತುಂಬಾ ವಿಧವಾದ ಐಸ್ ಕ್ರೀಮ್ಗಳು ಇಲ್ಲಿ ಸಿಗ್ತವೆ. ಆ್ಯಕ್ಚುಲಿ ಊರಲ್ಲಿ ನ್ಯಾಚುರಲ್ ಐಸ್ ಕ್ರೀಮ್ ಇರುತ್ತಲ್ಲ, ಸೇಮ್ ಅದರ ಹಾಗೇನೇ ಇದೆ ಟೇಸ್ಟು.
ಫ್ಲೇವರ ಫ್ಲೇವರ್ ಕಂಚ?
Happy chocolate.
Happy chocolate flavour.
Gulkand.
Gulkand flavour. Custard apple. Tender coconut. Ishu flavour ಕಂಚ?
Chocolate, happy chocolate.
ಹಾಂ, ತುಗಲ.
ಸೀತಾಫಲ.
ತುಗಲ. ಚಿಕ್ಕು.
Correct. Chikku.
ಯಾ, ಟೆಂಡರ್ ಕೋಕೋನಟ್.
ಈ ಐಸ್ ಕ್ರೀಮ್ ಪಾರ್ಲರ್ನ ಇಂಟೀರಿಯರ್ ವರ್ಕ್ ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನೋಡಿದ್ರೇ ಖುಷಿ ಆಗುತ್ತೆ. ಇದು ಚಿಕ್ಕ ಪಾರ್ಲರ್, ತುಂಬ ದೊಡ್ಡದೇನೂ ಇಲ್ಲ. ಇಲ್ಲಿ ಇವರ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಒಂದು ಸ್ಪೆಷಲ್ ಐಸ್ ಕ್ರೀಮ್. ನಾನು ಇದುವರೆಗೂ ತಿನ್ನಲಿಲ್ಲ ಈ ಥರ ಐಸ್ ಕ್ರೀಮ್.
ಕಸ ಫ್ಲೇವರ?
Now this is guava ice cream and topped with chili powder.
Actually ಪೇರಳೆ ಹಣ್ಣಿನ ಐಸ್ ಕ್ರೀಮ್ ಮಾಡಿದ್ದಾರೆ. ಅದರ ಮೇಲೆ ಇವರು ಚಿಲ್ಲಿ ಪೌಡರನ್ನು ಸ್ಪ್ರಿಂಕಲ್ ಮಾಡಿ ಕೊಡ್ತಾರೆ. ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಕೊಡ್ತದೆ. ಆ್ಯಕ್ಚುಲಿ ಪೇರಳೆ ಹಣ್ಣೇ ತಿಂತೇವೇನೋ ಅಂತ ಅನ್ನಿಸ್ಬೇಕು, ಆ ಥರ ಇದೆ ಇದರ ಟೇಸ್ಟು. ನಾವು ಪೂರ್ಣಿಮಕ್ಕನವರ ಫ್ಯಾಮಿಲಿ ಮತ್ತು ಮಲ್ಲಿಕಕ್ಕನವರ ಫ್ಯಾಮಿಲಿ ಇಷ್ಟು ಜನ ಹೋಗಿದ್ವಿ ಅಲ್ಲಿಗೆ. ಎಲ್ರಿಗೂ ಈ ಐಸ್ ಕ್ರೀಮ್ ತುಂಬಾ ಇಷ್ಟ ಆಯಿತು. ಚಿಲ್ಲಿ ಪೌಡರ್ ಮೇಲೆ ಟಾಪಿಂಗ್ ಹಾಕಿದರೆ ತುಂಬ ಖಾರ ಇದೆ ಅಂತಲೂ ಅನಿಸಲ್ಲ. ಅದೊಂಥರ ಪೇರಳೆ ಮೇಲೆ ಚಿಲ್ಲಿ ಪೌಡರ್ ಮತ್ತು ಸಾಲ್ಟ್ ಹಾಕಿ ಕೊಟ್ಟರೆ ಹೇಗಾಗ್ತದಲ್ಲ, ಆ ಥರ ಫೀಲ್ ಕೊಡ್ತದೆ. ಇಲ್ಲಿಗೆ ವಿಸಿಟ್ ಮಾಡಿದವರು ಒಮ್ಮೆ ಈ ಐಸ್ ಕ್ರೀಮನ್ನು ಟ್ರೈ ಮಾಡಿ ನೋಡಿ. ತುಂಬಾ ವೆರೈಟಿ ಐಸ್ ಕ್ರೀಮ್ಗಳು ಇಲ್ಲಿ ಸಿಗ್ತವೆ. ಪೇರಳೆ ಹಣ್ಣಿದ್ದು, ಜಾಕ್ ಫ್ರೂಟು, ಮಾವಿನಕಾಯಿ, ಹ್ಯಾಪಿ ಚಾಕ್ಲೇಟ್, ಕಸ್ಟರ್ಡ್ ಆ್ಯಪಲ್, ಅಂಜೀರ, ಚಿಕ್ಕು, ಈ ಥರ ತುಂಬಾ ಫ್ಲೇವರ್ಸ್ ಇದೆ. ಒಂದು ಸ್ಕೂಪ್ ಐಸ್ ಕ್ರೀಮಿಗೆ ಕಪ್ಪಲ್ಲಿ ಕೊಡೋದಾದರೆ 12 ದಿರಮ್ ಮತ್ತು ಕೋನಲ್ಲಿ ಕೊಡೋದಾದರೆ 14 ದಿರಮ್ ಚಾರ್ಜ್ ಮಾಡ್ತಾರೆ. ಇದಲ್ಲದೆ ಇವರ ಹತ್ರ ಕುಲ್ಫಿನೂ ಇದೆ. ಆಮೇಲೆ ಇನ್ನೂ ವಿಧವಾದ ಐಸ್ ಕ್ರೀಮ್ಸ್ಗಳು ಸಿಗ್ತವೆ. ರೇಟ್ ಹೇಳಬೇಕಂತ ಹೇಳಿದ್ರೆ ಸ್ವಲ್ಪ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಆದರೆ ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿದೆ. ಒಂದು ಸಲ ಈ ಪಾರ್ಲರ್ಗೆ ವಿಸಿಟ್ ಮಾಡಿ ಮತ್ತು ಐಸ್ ಕ್ರೀಮನ್ನು ಟೇಸ್ಟ್ ಮಾಡಿ. ನೀವು ಖಂಡಿತವಾಗಿ ತುಂಬಾ ಇಷ್ಟಪಡ್ತೀರಾ. Location ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಒಮ್ಮೆ ಹೋಗಿ ವಿಸಿಟ್ ಮಾಡಿ. ಐಸ್ ಕ್ರೀಮ್ ಟೇಸ್ಟ್ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮಗೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.